ಮೊಟ್ಟೆಯ ರೇಟ್ ಜಾಸ್ತಿ ಆಯಿತು ಮತ್ತು ಅದರ ಜೊತೆಗೆ ಮೊಟ್ಟೆಯನ್ನು ಸೇವನೆ ಮಾಡಿದರೆ ಕ್ಯಾನ್ಸರ್ ಬರುತ್ತೆ ಎನ್ನುವಂಥ ಒಂದು ವದಂತಿ ಕೇಳಿ ಬಂದಿತ್ತು. ಇದೇ ಒಂದು ವಿಚಾರವಾಗಿ ಈಗ ಸದನದಲ್ಲಿ ಕೂಡ ಚರ್ಚೆ ಆಗಿದೆ, ಜೋರಾಗಿ ವಿಚಾರ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಸಚಿವ ಆಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ನಿಜಕ್ಕೂ ಕೂಡ ಮೊಟ್ಟೆಯನ್ನು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತಾ? ಸದನದಲ್ಲಿ ಏನು ಹೇಳಿದರು, ಇದರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿಬಿಟ್ಟಿದ್ದಾರೆ ಸಚಿವ ದಿನೇಶ್ ಗುಂಡೂರಾವ್. ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುತ್ತೆ ಅನ್ನುವಂತಹ ಒಂದು ವದಂತಿ ಕೇಳಿ ಬರ್ತಾ ಇತ್ತು. ಈ ಒಂದು ವಿಚಾರ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆತಂಕವನ್ನು ಕೂಡ ಮೂಡಿಸಿರುತ್ತೆ. ಆದರೆ ಇದರ ಬಗ್ಗೆ ಹೇಳ್ತಾ ಇದ್ದಾರೆ. ಸದನದಲ್ಲಿಯೂ ಕೂಡ ಈ ಒಂದು ಮೊಟ್ಟೆ ವಿಚಾರ ಜೋರಾಗಿ ಸದ್ದು ಮಾಡ್ತಾ ಇತ್ತು. ಇವತ್ತು ಸೇವನೆ ಮಾಡಿದ್ರೆ ಶಾಲಾ ಮಕ್ಕಳಿಗೆ ನೀಡುವಂಥ ಮೊಟ್ಟೆಯ ಕುರಿತು ಭಾರಿ ಗದ್ದಲ ಕೂಡ ನಡೆದಿತ್ತು. ಈಗ ಈ ಎಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಮೊಟ್ಟೆ ಸೇವನೆಯಿಂದ ಕ್ಯಾನ್ಸರ್ ಬರುತ್ತೆ ಎಂಬ ವದಂತಿಯ ಬಗ್ಗೆ ಯಾರೂ ಕೂಡ ಆತಂಕವನ್ನು ಪಡೋಕೆ ಹೋಗಬೇಡಿ ಅಂತ ಹೇಳಿದ್ದಾರೆ ಸದನದಲ್ಲಿ. ಪ್ರಶ್ನೋತ್ತರದ ಒಂದು ವೇಳೆ ಇರುತ್ತೆ ಸದನದಲ್ಲಿ, ಕಲಾಪದಲ್ಲಿ. ಆ ಸಮಯದಲ್ಲಿ ಮಾತನಾಡ್ತಾ ಹೇಳ್ತಾರೆ, ಮೊಟ್ಟೆಯ ಬಗ್ಗೆ ಮಾತನಾಡ್ತಾರೆ, ಮಹತ್ವವಾದಂತಹ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ನೋಡಿ, ಕ್ಯಾನ್ಸರ್ ಬರುತ್ತೆ ಹಾಗೆ ಹೀಗೆ ಅಂತ ಏನು ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮೊಟ್ಟೆ ಒಳ್ಳೆಯದು, ಅದನ್ನು ಸೇವನೆ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಸುರಕ್ಷಿತವಾಗಿ ತಿನ್ನಬಹುದು ನೀವು, ಯಾವುದೇ ಒಂದು ಯೋಚನೆ ಬೇಡ. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೇಳಿರ್ತಾರೆ ಪ್ರಶ್ನೋತ್ತರದ ಒಂದು ಸಮಯದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ. ಮಧು ಬಂಗಾರಪ್ಪ ಅವರು ಶಾಲೆಗಳಿಗೆ ಮೊಟ್ಟೆ ವಿತರಣೆ ಕುರಿತು ಉತ್ತರ ನೀಡ್ತಾರೆ. ಈ ವೇಳೆ ಬಿಜೆಪಿ ಸದಸ್ಯ ಸುನಿಲ್ ಕುಮಾರ್ ಅವರು ಮೊಟ್ಟೆಯ ಬಗ್ಗೆ ಕೇಳಿ ಬಂದಿರುವಂತಹ ಕೆಲವೊಂದು ಮಾಹಿತಿಗಳನ್ನು ಮತ್ತು ಕ್ಯಾನ್ಸರ್ ಎಂಬ ವದಂತಿಯನ್ನು ಉಲ್ಲೇಖಿಸಿ ಮಾತನಾಡ್ತಾರೆ. ಮೊಟ್ಟೆ ಸೇವನೆಯಿಂದ ಆರೋಗ್ಯಕ್ಕೆ ಹಾನಿಯಾಗುತ್ತದೆ ಎಂಬ ವದಂತಿಗೆ ಆರೋಗ್ಯ ಸಚಿವರು ಈಗ ಹೇಳುತ್ತಾ ಇದ್ದಾರೆ, ಏನೂ ಕೂಡ ಆಗೋದಿಲ್ಲ, ಸರಿಯಾಗಿ ನೀವು ತಿನ್ಬೋದು, ಯಾವುದೇ ಆತಂಕ ಪಡಬೇಕಾಗಿಲ್ಲ. ನಾವು ಈಗಾಗಲೇ ಈ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ. ಯಾವುದೇ ಕೂಡ ಆತಂಕ ಪಡೋಕ್ಕೆ ಹೋಗಬೇಡಿ, ಅದರ ಅಗತ್ಯನೇ ಇಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೊಟ್ಟೆಯ ಒಂದು ಕಂಪ್ನಿ ಏನಿದೆ, ಆ ಕಂಪ್ನಿಯಲ್ಲಿ ಆಂಟಿಬಯಾಟಿಕ್ ಬಳಕೆ ಆಗ್ತಾ ಇದೆ ಅನ್ನುವಂಥ ಒಂದು ಆತಂಕ ಎದುರಾಗಿತ್ತು. ಆ ವಿಷಯದಲ್ಲಿ ಕೇಂದ್ರದ ಫುಡ್ ಸೇಫ್ಟಿ ಇಲಾಖೆಯಿಂದ, ಡಿಪಾರ್ಟ್ಮೆಂಟಿಂದ ಮತ್ತು ಅದರ ಜೊತೆಗೆ ನಾವು ಕೂಡ ಗಮನ ಹರಿಸಿದ್ವಿ. ಕಳೆದ ವರ್ಷ ಸುಮಾರು 147 ಮಾದರಿಗಳನ್ನು ನಾವು ಪರೀಕ್ಷೆ ಮಾಡಿದ್ವಿ. ಅದರಲ್ಲಿ ಒಂದು ಮಾತ್ರ ಫೇಲ್ ಆಗಿತ್ತು, ಇನ್ನು ಉಳಿದೆಲ್ಲವೂ ಕೂಡ ಚೆನ್ನಾಗಿದೆ, ಉತ್ತಮ ಗುಣಮಟ್ಟದ ಎಗ್ಗಳು, ಮೊಟ್ಟೆಗಳು ಅಂತ ತಿಳಿದು ಬಂದಿದೆ. ಹೀಗಾಗಿ ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಮಕ್ಕಳ ಆರೋಗ್ಯಕ್ಕೆ ಮೊಟ್ಟೆ ಏನಿದೆ ಅದು ಅತ್ಯಂತ ಒಳ್ಳೆಯದು, ನೀವು ಉಪಯೋಗ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ವಿಟಮಿನ್ ಸಮೃದ್ಧಿಯಾಗಿರುತ್ತೆ. ಇದು ಮಕ್ಕಳ ಆರೋಗ್ಯಕ್ಕೆ ತುಂಬ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡುತ್ತೆ. ಕ್ಯಾನ್ಸರ್ ಬರುತ್ತೆ ಎಂಬ ವದಂತಿಗಳು ಸುಳ್ಳು. ಯಾವುದೇ ವೈಜ್ಞಾನಿಕ ಆಧಾರವಿಲ್ಲದೆ ಈ ರೀತಿಯ ಆತಂಕವನ್ನು ಹುಡುಕಬಾರದು, ಹುಟ್ಟು ಹಾಕಬಾರದು ಅಂತ ಹೇಳ್ತಾ ಇದ್ದಾರೆ. ಮೊಟ್ಟೆಯನ್ನು ನೀವು ಖುಷಿಯಿಂದ ಸುರಕ್ಷಿತವಾಗಿ ಸೇವನೆ ಮಾಡಬಹುದು ಅಂತ ಹೇಳ್ತಾರೆ. ಇನ್ನು ಸಾರ್ವಜನಿಕ ವಲಯದಲ್ಲಿ ಏನು ವದಂತಿಗಳು ಮೂಡಿಬಂದಿತ್ತು ಅದರ ಬಗ್ಗೆ ಕೂಡ ಮಾತನಾಡ್ತಾರೆ. ಶಾಲಾ ಮಕ್ಕಳಿಗೆ ಮೊಟ್ಟೆಯನ್ನು ವಿತರಣೆ ಏನಿದೆ ಅದು ಪೌಷ್ಟಿಕಾಂಶದ ಒಂದು ಕೊರತೆ ನಿವಾರಣೆ ಮಾಡೋಕೆ ಮಹತ್ವವಾಗಿರುತ್ತೆ. ಅದೇ ಉದ್ದೇಶದಿಂದ ನಮ್ಮ ಸರ್ಕಾರ ಕೊಡ್ತಾ ಇದೆ. ರಾಜ್ಯ ಸರ್ಕಾರ ಮಧ್ಯಾಹ್ನದ ಬಿಸಿಯೂಟದ ಯೋಜನೆಯಡಿಯಲ್ಲಿ ಮಕ್ಕಳಿಗೆ ಮೊಟ್ಟೆಯನ್ನು ಕೊಡೋಕೆ ನಿರ್ಧಾರ ಮಾಡಿತ್ತು. ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆತಂಕ ಮೂಡಿಸಿದಂಥ ವದಂತಿಗಳೇನಿದೆ ಅದರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಬೇಡಿ, ಸರ್ಕಾರ ತಲೆನೋವಾಗಿದೆ. ಇದರ ಬಗ್ಗೆ ಈಗ ಸಚಿವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ನೀವು ಮೊಟ್ಟೆಯನ್ನು ಖುಷಿಯಿಂದಾನೇ ಸೇವಿಸಬಹುದು, ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ. ಯಾಕಂದರೆ ಮೊಟ್ಟೆಯಲ್ಲಿ ಪ್ರೋಟೀನು, ವಿಟಮಿನ್ ಡಿ ಮತ್ತು B12 ಸಮೃದ್ಧವಾಗಿರುತ್ತೆ. ಇದು ಮಕ್ಕಳ ಬೆಳವಣಿಗೆಗೆ ಸಹಾಯ ಆಗುತ್ತೆ ಅಂತ ಸದನದಲ್ಲಿನೇ ಉತ್ತರವನ್ನು ಕೊಟ್ಟಿದ್ದಾರೆ ಸಚಿವ ದಿನೇಶ್ ಗುಂಡೂರಾವ್. ಈ ಒಂದು ವಿಚಾರವಾಗಿ ಯಾರು ಕೂಡ ಮೊಟ್ಟೆಯ ಬಗ್ಗೆ ಆತಂಕ ಪಡೋಕೆ ಹೋಗ್ಬೇಡಿ, ಯಾವ ಕ್ಯಾನ್ಸರು ಬರೋದಿಲ್ಲ, ಏನೂ ಬರೋದಿಲ್ಲ, ವೈಜ್ಞಾನಿಕವಾಗಿ ಇದು ಪ್ರೂವ್ ಆಗಿಲ್ಲ, ಟೆಕ್ನಿಕಲಿ ಸಾಬೀತಾಗಬೇಕು, ಇಲ್ಲ ಆಗಿಲ್ಲ. ಹೀಗಾಗಿ ಇದರ ಬಗ್ಗೆ ನೀವು ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಇನ್ನು ಮುಂದೆ ಆರಾಮಾಗಿ ಮೊಟ್ಟೆಯನ್ನು ತಿನ್ನಿ ಅಂತ ಹೇಳ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.